ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸುವರ್ಣ ಮಹೋತ್ಸವ 50 ವರ್ಷದ ಅಂಗವಾಗಿ ಶಿಸ್ತಿನ ಸಿಪಾಯಿಗಳ ಸಮಕ್ಷಮದಲ್ಲಿ ಯಶಸ್ವಿಯಾಗಿ ನಡೆದ ಪದಕ ಪ್ರದಾನ ಕಾರ್ಯಕ್ರಮ. ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಕೆಎಸ್ಆರ್ಪಿ 12ನೇ ಪಡೆಯ ಕವಾಯತು ಪಥಸಂಚಲನ ಮಾಡಿ ಎಲ್ಲ ಉನ್ನತ ಅಧಿಕಾರಿಗಳಿಗೆ ಸ್ವಾಗತ ಕೋರಿದ ಮೀಸಲು ಪೊಲೀಸ್ ಸಿಬ್ಬಂದಿ ಪಡೆ. ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಪಂಚಾಯಿತಿಯ ತುಂಬಗನಹಳ್ಳಿ ಗ್ರಾಮದ ಬಳಿ ನಿರ್ಮಾಣವಾಗಿರುವ ಬೃಹತ್ ಕೆಎಸ್ಆರ್ಪಿ ಪೊಲೀಸ್ 12ನೇ ಪಡೆಯ ಮೈದಾನದಲ್ಲಿ ಏರ್ಪಡಿಸಲಾಗಿದ್ದ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಸುವರ್ಣ ಮಹೋತ್ಸವದ 50 ವರ್ಷದ ಅಂಗವಾಗಿ ಪದಕ ಪ್ರದಾನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಹಮ್ಜಾ ಹುಸೇನ್ ಮುಖ್ಯ ಕಮಾಂಡೆಂಟ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪೊಲೀಸ್ ಸಿಬ್ಬಂದಿಗಳೆಂದರೆ ವರ್ಷದ 365 ದಿನಗಳಲ್ಲಿ 24 ಗಂಟೆಯೂ ಕೆಲಸ ಮಾಡುವ ದೇಶದ ಗಡಿ ಕಾಯುವ ಸೈನಿಕರು ಎಷ್ಟು ಮುಖ್ಯವೋ ದೇಶದ ಒಳಗಡೆ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಪೊಲೀಸ್ ಅಧಿಕಾರಿಗಳು ಅಷ್ಟೇ ಮುಖ್ಯ. ಪ್ರತಿಯೊಬ್ಬ ಪೊಲೀಸ್ ಅಧಿಕಾರಿಯು ತಮ್ಮ ಮಕ್ಕಳಿಗೆ ಅತಿ ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿಸಿ ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿ ಮಾಡಿ ಅಂತ ಹೇಳಿದರು. ಹಮ್ಜಾ ಹುಸೇನ್ ಮುಖ್ಯ ಕಮಾಂಡೆಂಟ್ ರವರು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಸುವರ್ಣ ಮಹೋತ್ಸವದ 50ನೇ ವರ್ಷದ ಅಂಗವಾಗಿ ಇಲಾಖೆ ಉನ್ನತ ಅಧಿಕಾರಿಗಳಿಗೆ ಪದಕ ಪ್ರದಾನ ಹಾಗೂ ಕರ್ತವ್ಯ ಕೂಟದ ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮೊಹಮ್ಮದ್ ರಫಿ ಬಾಷಾ, ಉಪ ಆಯುಕ್ತರು, ವಾಣಿಜ್ಯ ತೆರಿಗೆಗಳ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು ಅಬ್ದುಲ್ ಖಾದರ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು, ತುಮಕೂರು ಜಿಲ್ಲೆ, ಶ್ರೀ ಹಮ್ಜಾ ಹುಸೇನ್ ಕಮಾಂಡೆಂಟ್ 12ನೇ ಪಡೆ ಕೆಎಸ್ಆರ್ಪಿ ತುಮಕೂರು, ಸಹಾಯಕ commandant Naveen Kumar, Ayesha forest officer Raghunandan ಸೇರಿದಂತೆ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ ಪಡೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ವೇದಿಕೆಗೆ ಬಂದು ವೇದಿಕೆ ಗಣ್ಯರಿಂದ ಪ್ರಶಂಸನಾ ಪತ್ರವನ್ನು ಪಡೆಯಬೇಕಾಗಿ ನಾನು ಕೋರ್ತೇನೆ. ಹಾಗೆಯೇ ಶ್ರೀಯುತ ಕೀರ್ತಿ ಮಂಜು BN F A ದಳ ಸಂಜಯ್ ಅಪಾರವಾದ ವೃತ್ತಿಪರತೆಯನ್ನು ಪ್ರದರ್ಶಿಸಿ ತುಕಡಿಯ ಆಯ್ದ ಸಿಬ್ಬಂದಿಗಳನ್ನು ಇಲ್ಲಿ ನಾವು ಕೊಡ್ತಾ ಇದ್ದೇವೆ. ಉಳಿದ ಅಧಿಕಾರಿ ಸಿಬ್ಬಂದಿಗಳಿಗೆ ನಾವು ಆಮೇಲೆ ಕೊಡ್ತೇವೆ. ಕೀರ್ತಿ ಮಂಜು ಶಸ್ತ್ರ ಕವಾಯತು ಪ್ರಥಮ ಸ್ಥಾನ.
ಅಧಿಕಾರಿ ಸಿಬ್ಬಂದಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕಾರಣ, ಕರ್ತವ್ಯ ರಾಜ್ಯ ಮಟ್ಟದ ಕರ್ತವ್ಯಕೂಟದಲ್ಲಿ ಸನ್ಮಾನ್ಯ ಶ್ರೀ ಉಮೇಶ್ ಕುಮಾರ್ ADGP KSRP ರವರು ಹಾಗೂ IGP Shri Sandeep Patil ಸಾಹೇಬರವರು ನಮ್ಮ ಪಡೆಯಲ್ಲಿ ಅತ್ಯುತ್ತಮ ಅಭಿವೃದ್ಧಿ ಕಾರ್ಯಗಳಿಗಾಗಿ ಟ್ರೋಫಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ಅದನ್ನು ಈಗ ನೀವು ಸ್ವೀಕರಿಸಿದಿರಿ. ಅದೇ ರೀತಿ ಡ್ರಿಲ್ಲಲ್ಲಿ ನಮ್ಮ ಪಡೆ ರಾಜ್ಯ KSRP ಮಟ್ಟದಲ್ಲೇ ಅತ್ಯುತ್ತಮ ಡ್ರಿಲ್ ತುಕಡಿಯಾಗಿ ಹೊರಹೊಮ್ಮಿದೆ. ಇದಕ್ಕೆ ಕೇವಲ ನಾನು ಮಾರ್ಗದರ್ಶನ ನೀಡಿರ್ಬೋದು, ನಿಮಗೆ ಪ್ರೋತ್ಸಾಹ ನೀಡಿರ್ಬೋದು, ಆದರೆ ಪಡೆಯ ಎಲ್ಲ ದರ್ಜೆಯ ಅಧಿಕಾರಿಗಳು, ಸಿಬ್ಬಂದಿಗಳು ನಿಮ್ಮ ಒಂದು ಶ್ರಮದಿಂದ ಈ ಒಂದು ಪ್ರಶಸ್ತಿ, ಈ ಒಂದು ಪದಕ ನಮಗೆಲ್ಲರಿಗೂ ಲಭಿಸಿದೆ. ಇದಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು.
ಹಾಗೆಯೇ ಕರ್ನಾಟಕ ರಾಜ್ಯ ಪೊಲೀಸ್ ಕರ್ನಾಟಕ ರಾಜ್ಯ ನಾಮಕರಣವಾಗಿ 50 ವರ್ಷಗಳ ಸುವರ್ಣ ಮಹೋತ್ಸವದ ಕರ್ನಾಟಕ ರಾಜ್ಯ ಸರ್ಕಾರ ನಮಗೆ ಸುವರ್ಣ ಮಹೋತ್ಸವದ ಪದಕಗಳನ್ನು ನೀಡಿದೆ. ಪ್ರತಿಯೊಬ್ಬ ಸೈನಿಕ, ಪೊಲೀಸ್ ಅಥವಾ ಯೋಧನಿಗೆ ಪದಕಗಳನ್ನು ತನ್ನ ಚೆಸ್ಟ್ ಮೇಲೆ, ಎದೆ ಮೇಲೆ ಹಾಕ್ಕೊಳ್ಳೋದು ಅಂದರೆ ಅತ್ಯಂತ ಗೌರವಯುತವಾದ ಕೆಲಸ. ಇದನ್ನು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ನಮಗೆಲ್ಲರಿಗೂ ಒಂದು ಸವಿ ನೆನಪಿಗಾಗಿ ನೀಡಿದೆ. ಸರ್ಕಾರಕ್ಕೆ ಹಾಗೂ ಇಲಾಖೆಗೆ ಹಾಗೂ ಹಿರಿಯ ಅಧಿಕಾರಿಗಳಿಗೆ, ವರಿಷ್ಠ ಅಧಿಕಾರಿಗಳಿಗೆ ನಾನು ತಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಕರ್ನಾಟಕ ರಾಜ್ಯ ಪೊಲೀಸ್ನ ಕರ್ನಾಟಕ ರಾಜ್ಯ ಮೀಸಲು ಪೊಲೀಸ್ 12ನೇ ಪಡೆ ಕೊರಟಗೆರೆಯ ತುಂಬುಗನಹಳ್ಳಿಯ ಈ ಆವರಣದಲ್ಲಿ ಸ್ಥಾಪಿತಗೊಂಡು ಈಗಾಗಲೇ ಹಲವಾರು ವರ್ಷಗಳು ಕಳೆದಿವೆ. ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯುತ್ತಿರುವ ಈ ಪಡೆ ಸದಾ ಚಿಲುಮೆಯಂತೆ ಉತ್ಸುಕತೆಯಿಂದ, ಮತ್ತು ಇನ್ನೊಂದು ವಿಶೇಷವಾದ ಸಾಧನೆ ನಮ್ಮ ಪಡೆಯಲ್ಲೇನಾಗಿದೆ, ನಾವೆಲ್ಲ ಸೇರಿ ಏನು ಶ್ರಮ ಪಟ್ವಿ, ಅದರಿಂದಾಗಿ ಇಡೀ ರಾಜ್ಯ ಪೊಲೀಸ್ನಲ್ಲಿ ನಮ್ಮ ಪಡೆ ದೈಹಿಕ ಸಾಮರ್ಥ್ಯದಲ್ಲಿ, ಆರೋಗ್ಯದಲ್ಲಿ, BMI, body mass index ಈ ಪ್ರಕಾರದ ಒಂದು ತೂಕದ ಸರಿಸಮಾನತೆಯಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ನಲ್ಲಿ ಮುಂಚೂಣಿಯಲ್ಲಿ ಇದೆ. ಇದಕ್ಕೆ ನಾವೆಲ್ಲರೂ ಕಾರಣರಾಗಿದ್ದೇವೆ. ನಾವು, ನೀವು ಎಲ್ಲ ಶ್ರಮಪಟ್ಟಿದ್ದು, ಯೋಗ ಮಾಡಿದ್ದು, ಮತ್ತು ರಘುನಂದನ್ ಅವರು ಮತ್ತು ನಮ್ಮ ಎಲ್ಲ ಇನ್ಸ್ಟ್ರಕ್ಟರ್ಸು, ಎಲ್ಲ ಆಫೀಸರ್ಸು ಇದಕ್ಕೆ ಶ್ರಮ ಪಟ್ಟಿದ್ದೇವೆ. ಹಾಗೆ ಇದಕ್ಕೆ ಒತ್ತಾಸೆಯನ್ನು ಕೊಟ್ಟಿದ್ದು, ಇದಕ್ಕೆ ನಮಗೆ ಸ್ಫೂರ್ತಿಯನ್ನು ತುಂಬಿದ್ದು ನಮ್ಮ ADGP Shri Umesh Kumar ಸಾಹೇಬ್ರವರು. ಅವರ ಒಂದು ಮಾರ್ಗದರ್ಶನದಿಂದಾಗಿ ನಾವೆಲ್ಲ ಏನು ಕಾರ್ಯಪ್ರವೃತ್ತರಾದಿವಿ. ಇವತ್ತು ನಮ್ಮ ಪಡೆ 12ನೇ ಪಡೆ KSRP ಇಡೀ ಕರ್ನಾಟಕ ರಾಜ್ಯ ಪೊಲೀಸಲ್ಲಿ ದೈಹಿಕ ಸಾಮರ್ಥ್ಯದಲ್ಲಿ, ಆರೋಗ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಂತಿದೆ. ಇದಕ್ಕೂ ಸಹಿತ ನಾವೆಲ್ಲರೂ ಸಂತೋಷ ಪಡಬೇಕಾದಂಥ ವಿಷಯ. ನಾನು ಎಲ್ಲರಿಗೂ ಇದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸೊ ನಮ್ಮ ಪಡೆ ಕೇವಲ ತುಮಕೂರು, ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ದೇಶಾದ್ಯಂತ ಇತ್ತೀಚೆಗೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ತಮಿಳುನಾಡು, ಕೇರಳ, ತೆಲಂಗಾಣ, ಬಿಹಾರ, ಹರಿಯಾಣ ಹೀಗೆ 6 ರಾಜ್ಯಗಳಲ್ಲಿ 2 ತಿಂಗಳು ಸತತವಾಗಿ ಕರ್ತವ್ಯವನ್ನು ನಿರ್ವಹಿಸಿ 2 ಕಂಪನಿಗಳು ನಮ್ಮ 12ನೇ ಪಡೆಯಿಂದ ಹೋಗಿತ್ತು. 2 ಕಂಪನಿ ಅಂದರೆ ಸರಿಸುಮಾರು 180ರಷ್ಟು ಸಂಖ್ಯೆಯ ಅಧಿಕಾರಿ ಸಿಬ್ಬಂದಿಗಳು. ರಾಷ್ಟ್ರ ಮಟ್ಟದಲ್ಲಿ KSRP Karnataka ರಾಜ್ಯ ಮೀಸಲು ಪೊಲೀಸ್ ಕರ್ನಾಟಕ ರಾಜ್ಯ ಪೊಲೀಸ್ನ ಬೆನ್ನೆಲುಬಾಗಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದೆ. ಕರ್ನಾಟಕ ರಾಜ್ಯ ಪೊಲೀಸ್ KSRPಯ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಕುಟುಂಬ, ಮನೆಯಿಂದ ಸುಮಾರು ತಿಂಗಳು ದೂರವಿದ್ದು, ರಾಜ್ಯದಿಂದ ದೂರವಿದ್ದು ಅತ್ಯುತ್ತಮ ಸೇವೆಯನ್ನು ಸಲ್ಲಿಸಿ ಒಂದು ಸೇವಾಪರತೆ, ನಿಷ್ಠೆ, ವೃತ್ತಿಪರತೆ, ವೃತ್ತಿ ಕೌಶಲ್ಯತೆ ಹಾಗೂ ಧೈರ್ಯ ಸಾಹಸಗಳನ್ನು. ನಮಸ್ಕಾರ. ಅತ್ಯುತ್ತಮವಾದ ಕವಾಯತು ಇಂದು ಇಲ್ಲಿ ಮೂಡಿಬಂತು.
ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ Shri Rafiq Pasha, Deputy Commissioner of Police GST ಅವರೇ, ಅಡಿಷನಲ್ SP Tumakuru ಜಿಲ್ಲೆ ಅಬ್ದುಲ್ ಖಾದರ್ ಅವರೇ, ಡೆಪ್ಟಿ ಕಮಾಂಡೆಂಟ್ ನಿಸಾರ್ ಅಹಮದ್ ಅವರೇ, ಅಸಿಸ್ಟೆಂಟ್ ಕಮಾಂಡೆಂಟ್ ಡಾಕ್ಟರ್ ನವೀನ್ ಕುಮಾರ್ ಅವರೇ, ಹಾಗೆಯೇ ಆಯಿಷಾ ಮೇಡಮ್ ಅವರೇ, ಹಾಗೂ ನಮ್ಮ ಚಿರಪರಿಚಿತ ವನ್ಯಜೀವಿ ಮತ್ತು ಪರಿಸರ ರಕ್ಷಕ ಕಾಡು ಮನುಷ್ಯ ರಘುನಂದನ್ ಅವರೇ, ನಮ್ಮ ಪಡೆಗೆ ಡಾಕ್ಟರ್ ಭಾಗೀರಥಿ ಕನ್ನಡತಿಯವರು ಆರೋಗ್ಯದ ಆವೃತ್ತಿಯಲ್ಲಿ ಬಹಳಷ್ಟು ಕೊಡುಗೆಯನ್ನು ನೀಡಿದ್ದಾರೆ. ಹಾಗೆ ನಮ್ಮ ರಘುನಂದನ್ ಅವರು, ಈ ರೀತಿ ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯರು. ಈ ಸಮಯದಲ್ಲಿ ನಾನು ಶ್ರೀ KN Narayana ಸ್ವಾಮಿ ಅವ್ರಿಗೂ ಸಹಿತ ನೆನೆಸ್ಕೋಬೇಕಾಗತ್ತೆ. ಅವರು ಅನೇಕ ತರಬೇತಿಗಳು, ಲೆಕ್ಚರ್ಸನ್ನು, ಟ್ರೆಕ್ಕಿಂಗನ್ನು ನಮ್ಮ ಜೊತೆ ಮಾಡಿದ್ದಾರೆ. ಸೊ ಮೊಟ್ಟ ಮೊದಲಿಗೆ ನಾನು ಎಟ್ the outset ನಮ್ಮ ಪಡೆ ನೀವು ಮೆರೆದು ನಮಗೆ ನಾವು ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟು ಈ ಸಮಾಜ ತನ್ನನ್ನು ತಾನೇ ಗೌರವಿಸಿಕೊಳ್ಳುವಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗಲಿಕ್ಕೆ ನಾವೆಲ್ಲರೂ ಕಾರಣರು. ಏನನ್ನೂ ಬಯಸದೆ, ಅಪೇಕ್ಷಿಸದೆ, ಪ್ರಚಾರದ ಗೀಳಿಗೆ ಹೋಗದೆ ನಾವು ನಿರಂತರವಾಗಿ ಎಲೆಮರೆಯ ಕಾಯಿಯಾಗಿ ಹಿನ್ನೆಲೆಯಲ್ಲಿ ಕರ್ತವ್ಯವನ್ನು ಸದಾ ಸಲ್ಲಿಸ್ತಾನೆ ಇರ್ತೀವಿ. ಇದನ್ನೆಲ್ಲ ಗಮನಿಸಿ ನಮ್ಮ ಸನ್ಮಾನ್ಯ ಗೃಹ ಸಚಿವರು, ಮುಖ್ಯಮಂತ್ರಿಗಳು, DG ಮತ್ತು IGP Shri doctor Alok Kumar ರವರು ಮತ್ತು KSRPಯ ವರಿಷ್ಠ ಅಧಿಕಾರಿಗಳಾದ ಶ್ರೀ ಉಮೇಶ್ ಕುಮಾರ್ ರವರು, ಇವರೆಲ್ಲ ನಮಗೆ ಅನೇಕ ರೀತಿಯ ಸೌಲಭ್ಯ, ಸವಲತ್ತು, ಪದಕಗಳನ್ನು ನೀಡಿ ನಮಗೆ ಗೌರವವನ್ನು ಸಲ್ಲಿಸಿದ್ದಾರೆ. ಈಗಾಗಲೇ ನಮ್ಮ ಅತಿಥಿಗಳು ಹೇಳಿದಂಗೆ ವಿದ್ಯಾಭ್ಯಾಸದಲ್ಲಿ, ಶಿಸ್ತಿನಲ್ಲಿ ಮತ್ತು ಆರೋಗ್ಯದಲ್ಲಿ ಸದಾ ಬರೀ ಪೊಲೀಸ್ ಅಷ್ಟೇ ಅಲ್ಲ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ಈ ಮೂರು ಇದರಲ್ಲಿ ಮತ್ತು ಒಳ್ಳೆಯ ಚಾರಿತ್ರ್ಯದಲ್ಲಿ
ಇಷ್ಟಪಡ್ತೀನಿ. ನಾನು 2002-3ರಲ್ಲಿ ಪೊಲೀಸ್ ಇಲಾಖೆಯಲ್ಲಿ ನಾನು ಸೆಲೆಕ್ಟ್ ಆಗಿ ನಾನು ಜಾಯ್ನ್ ಆಗದೆ, ನಾನು ಸರ್ವಿಸ್ ಆಚೆ ಬಂದು ನಾನು ನಂತರ ಓದಿ KAS IAS ಅಧಿಕಾರಿಯಾಗಲು ನಾನು ಶ್ರಮಿಸಿ ಅಧಿಕಾರಿ ಆದಂಥವನು. ನಾನು ಪುಸ್ತಕಗಳನ್ನು ಸಹ ಬರೆದಿದ್ದೀನಿ. ಸೊ DK Ravi ಅವರು ನನ್ನ ಬಹಳ ಅತ್ಯುತ್ತಮ ಸ್ನೇಹಿತರಾಗಿದ್ದರು, ಆತ್ಮೀಯರಾಗಿದ್ದರು. ಹಾಗಾಗಿಬಿಟ್ಟು ನಮ್ಮ ತಂದೆಯವರು ಸಹ ಪೊಲೀಸ್ ಇಲಾಖೆಯವರ ಅಧಿಕಾರಿಯಾಗಿಬಿಟ್ಟು ನಿವೃತ್ತಿ ಆಗಿರುವುದರಿಂದ ನನ್ನ ಒಂದು ರಕ್ತದಲ್ಲೂ ಸಹ ಪೊಲೀಸ್ನ ಒಂದು ಎನರ್ಜಿ ಸ್ಪಿರಿಟ್ ಇದೆ ಅಂತ ನಾನು ಹೇಳ್ಬೋದು. ನಾನು ನನ್ನ ಶಾಲಾ ಕಾಲೇಜು ದಿನಗಳಲ್ಲಿ NCCನಲ್ಲಿ ನಾನು ಜೂನಿಯರ್ ಡಿವಿಷನ್ ಕೆಡೆಟ್ ಕ್ಯಾಪ್ಟನ್ ಆಗಿ ಶಂಕರ್ ದಯಾಳ್ ಶರ್ಮಾ 1992-93 ಅವರು ರಾಷ್ಟ್ರಪತಿಯವರು ಆಗಿದ್ದಾಗ ನಾನು NSSಇಂದ, NCCಯಿಂದ, ನಾನು ಕಾಲೇಜ್ ದಿನಗಳಲ್ಲಿ NSSನಿಂದ, ಹೈಸ್ಕೂಲ್ ದಿನಗಳಲ್ಲಿ NCCಯಿಂದ ನಾನು ರಿಪಬ್ಲಿಕ್ ಡೇ ಪೆರೇಡ್ಗೆಲ್ಲ ನಾನು ಹೋಗಿದ್ದೆ, ಟ್ರೈನಿಂಗ್ ತೊಗೊಂಡಿದ್ದೆ. ನನ್ನ ಶಾಲಾ ಕಾಲೇಜಿನ ದಿನಗಳು ನನಗೆ ಮರುಕಳಿಸಿದ್ವು. ಹಮ್ಜಾ ಹುಸೇನ್ ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳು. ಅವರು ಆತ್ಮೀಯವಾಗಿ ನಮ್ಮನ್ನು ಬರಮಾಡಿಕೊಂಡು ಇಲ್ಲಿನ ಪ್ರಕೃತಿಯ ಸೌಂದರ್ಯ ಮತ್ತು ನಾನು ರಘುನಂದನ್ ಅವರದ ಒಂದು ಇಲ್ಲಿನ ಬರವಣಿಗೆ ಸಹ ಇದೆ, ಅದರಲ್ಲಿ ಓದ್ತಾ ಇದ್ದೆ.
ಸೊ ಇದು ಬಹಳ ಚೆನ್ನಾಗಿ ಮೂಡಿ ಬಂದಿರುವಂತಹ, ಬಹಳ ಶಿಸ್ತುಬದ್ಧವಾಗಿರುವಂತಹ ವಾತಾವರಣ ಇದೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುರವರು ಏನು ಹೇಳಿದ್ದಾರೆ, ಅದರ ಹಿನ್ನೆಲೆಯಲ್ಲಿ ಇಲ್ಲಿ ಎಲ್ಲರೂ ಸಹ ಒಗ್ಗೂಡಿ ರಾಷ್ಟ್ರೀಯ ಭಾವೈಕ್ಯತೆಗೆ, ಸೌಹಾರ್ದತೆಗೆ ಮತ್ತು ಸಮಸ್ತ ಕರ್ನಾಟಕದ ಜನಗಳ ಶಾಂತಿಗೆ ಮತ್ತು ಅವರ ಒಂದು ಸುಭದ್ರವಾದ ಜೀವನಕ್ಕೆ ತಾವೆಲ್ಲ ಒಂದು ಅಡಿಪಾಯವನ್ನು ಇಲ್ಲಿ ಒಂದು ಮಾಡಿಕೊಂಡು ಅದರ ಭದ್ರ ಬುನಾದಿಗೋಸ್ಕರ ತಾವು ಇಲ್ಲಿ ಹಗಲು ಇರುಳು ಶ್ರಮಿಸಿ ಯಾವಾಗ ರಾಷ್ಟ್ರಕ್ಕೆ, ರಾಜ್ಯಕ್ಕೆ ಮತ್ತು ಇಲ್ಲಿನ ನಾಡಿನ ಜನತೆಗೆ ಮತ್ತು ತಾಯಿ ಭುವನೇಶ್ವರಿಗೆ ತಮ್ಮ ಒಂದು ಅತ್ಯಮೂಲ್ಯವಾದ ಸೇವೆಯ ಅಗತ್ಯ ಇರುತ್ತದೆ, ತಾವು ಹಗಲು ಇರುಳು ಯಾವುದೇ ಒಂದು ತಮ್ಮ ಕಷ್ಟಗಳನ್ನು ಲೆಕ್ಕಿಸದೆ ಈ ಒಂದು ನಾಡಿಗೆ ತಮ್ಮ ಒಂದು ಜೀವನವನ್ನು ತಾವು ಸಮರ್ಪಿಸ್ಕೊಳ್ತಾ ಇದ್ದೀರಾ. ಸೊ ಇದು ಒಂದು ತುಂಬ ಶ್ರೇಷ್ಠವಾದ ಕೆಲಸ, ತ್ಯಾಗ ಬಲಿದಾನಕ್ಕಿಂತ ಶ್ರೇಷ್ಠವಾದ ಕೆಲಸ ಅಂತ ನಾನು ಅಂದ್ಕೊಂಡಿದ್ದೀನಿ. You people sacrifice, hard work and dedication will go in a long way in building the strong pillars of the nation. I wish you very good luck and wish you happy advance Republic Day. Thanks for one and all.
ಶುಭೋದಯ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ KSRP 12ನೇ ಪಡೆಯ ಸಮಾದೇಷ್ಟರು ಆದಂತಹ ಶ್ರೀ ಹಮ್ಜಾ ಹುಸೇನ್ ಸಾಹೇಬರವರೇ, ಇವರು ನನ್ನ ಬ್ಯಾಚ್ಮೇಟ್ ಕೂಡ ಹೌದು. ಹಾಗೆ ಕಮರ್ಷಿಯಲ್ ಟ್ಯಾಕ್ಸ್ ಇಲಾಖೆಯ ಡೆಪ್ಯೂಟಿ ಕಮಿಷನರ್ ಆದಂತಹ ಶ್ರೀಯುತ ಮೊಹಮ್ಮದ್ ರಫೀಕ್ ಪಾಷಾ ಸಾಹೇಬರವರೇ, KET college of ಎಜುಕೇಷನ್ನ ಪ್ರಾಂಶುಪಾಲರಾದಂತಹ ಶ್ರೀಮತಿ ಆಯಿಷಾ ಜಮಾದಾರ್ ಮೇಡಮ್ ಅವರೇ, ಡೆಪ್ಯೂಟಿ ಕಮಾಂಡೆಂಟ್ ಅವರಾದಂತಹ ನಿಸಾರ್ ಅಹಮದ್ ರವರೇ, ಅಸಿಸ್ಟೆಂಟ್ ಕಮಾಂಡೆಂಟ್ ಅವರಾದಂತಹ ನವೀನ್ ರವರೇ, ಇಲ್ಲಿನ ಎಲ್ಲ 12ನೇ KSRP 12ನೇ ಪಡೆಯ ಎಲ್ಲ ಅಧಿಕಾರಿಗಳೇ, ಸಿಬ್ಬಂದಿಯವರೇ, ಇಲ್ಲಿ ಸೇರಿರ್ತಕ್ಕಂಥ ಸಿಬ್ಬಂದಿ ವರ್ಗದ ಕುಟುಂಬದವರೇ ಹಾಗೂ ಮಾಧ್ಯಮ ಮಿತ್ರರೇ, ಈ ಒಂದು ಪೊಲೀಸ್ ಇಲಾಖೆ ಎಲ್ಲರಿಗೂ ಗೊತ್ತಿದ್ದಾಗೆ ಒಂದು ತ್ಯಾಗ, ಒಂದು ಬಲಿದಾನಕ್ಕೆ ಬದ್ಧರಾಗಿರ್ತಕ್ಕಂಥ ಒಂದು ಇಲಾಖೆ. ನಾವು ಇಲಾಖೆಗೆ ಬರುವ ಮುಂಚೆನೇ ಪ್ರತಿಜ್ಞೆ ಮಾಡಿ ಬರ್ತೇವೆ, ಬೇರೆಯವರ ಪ್ರಾಣ ಆಸ್ತಿ ರಕ್ಷಣೆಗಾಗಿ ನಮ್ಮ ಪ್ರಾಣ ತ್ಯಾಗ ಮಾಡೋಕ್ಕೆ ಕೂಡ ಸಿದ್ಧರಿರ್ತೇವೆ ಅಂತ ಹೇಳ್ಬಿಟ್ಟು ಪ್ರತಿಜ್ಞೆ ಮಾಡಿ ಬರ್ತೇವೆ. ಇದೆಲ್ಲರಿಗೂ ನಮಗೆ ಗೊತ್ತಿರೋ ವಿಚಾರ. ಇಂಥ ಒಂದು ಸಂದರ್ಭ.